ಸ್ವಲ್ಪ
ಇದೆಲ್ಲ ಏನಕ್ಕೆ ಬೇಕು?
ಹಲೋ, ಬನ್ನಿ ಸರ್, ಬನ್ನಿ ಬನ್ನಿ, ಈ ಕಡೆ ಬನ್ನಿ.
ಬನ್ನಿ ಸರ್, ಬನ್ನಿ ಸರ್, ದೇವಸ್ಥಾನ ಇದು, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಹಾಗೆ ಬನ್ನಿ ಸರ್. ಜಾಗ ಇಲ್ಲ ಅಲ್ಲ, ಜಾಗ ಇಲ್ಲ, ಬನ್ನಿ ಸರ್, ಬನ್ನಿ ಸರ್. ಸರ್ ದಯವಿಟ್ಟು ಸ್ವಲ್ಪ ಸ್ವಲ್ಪ ಕೋಆಪರೇಟ್ ಮಾಡಿ, ಹಂಗೆ ಬನ್ನಿ ಸರ್. ಮೇಡಮ್ ಬರ್ತಾ
ಸ್ವಲ್ಪ ನೀವು
ನೀವು ಜಾಗ ಬಿಟ್ಟು ನಾನು ಹೋಗಕ್ಕೆ ಬನ್ನಿ ಸರ್. ಆಯ್ತು ಬನ್ನಿ, ಆಯ್ತು ಬನ್ನಿ, ಆಯ್ತು ಬನ್ನಿ, ಆಯ್ತು ಬನ್ನಿ, ಆಯ್ತು ಬನ್ನಿ, ಆಯ್ತು ಬನ್ನಿ.
ಈ ಕಡೆ ಬಾ ಗುರು.
ಬಾ ಬಾಲ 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 ಬಾಲ. ಬನ್ನಿ ಸರ್, ಬನ್ನಿ ಸರ್.
ಟೈಮ್ ಆಯ್ತು, ಟೈಮ್ ಆಯ್ತು. ಸ್ವಲ್ಪ ಹಂಗಂಗೆ, ಸ್ವಲ್ಪ ಹಂಗಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಎಲ್ಲ.
ಅಂಕಲ್ ಮನೆ ಉಂಟಾ?
ನಿಧಾನವಾಗಿ ತಗೊಳ್ರೋ, ತಳ್ಳಾಡ್ಬೇಡ್ರ ಕಣ್ರೋ.
ಒಂದು ಒಂದು ಒಂದು
ಯಾರುನು ಯಾರು ತಳ್ಳಾಡ್ಬೇಡ್ರಿ, ನಿಧಾನಕ್ಕೆ ತಗೊಳ್ರಿ.
ಅಣ್ಣ, ನಾವ್ ಯಾರು ತಳ್ಳಾಡ್ತಿಲ್ಲ ಅಣ್ಣ.
ಇಟ್ಕೊಳ್ಳಿ, ನಾನು ಏ ಶೂ ಹಾಕೊಳ್ಳಿಲ್ಲ ಬೈತಾರೆ.
ಯಾರು ತಳ್ಳಾಡ್ಬೇಡ್ರಿ.
ಎಲ್ಲಿ ತೆಗ್ದಾರೆ? ಶೂ ತೆಗ್ದಾರೆ, ಶೂ ತೆಗ್ದಾರೆ. ಜೈ ಗಣೇಶ್,
ಸರ್ ಬನ್ನಿ, ಚೂರು ದಾರಿ ಬಿಡಪ್ಪ ಡೈರೆಕ್ಟರ್ ಸರ್.
ಜೈ ರಾಧಿಕಾ, ಜೈ ರವಿ, ಜೈ ಡೈರೆಕ್ಟರ್.
bhairadevi ಬಂದ್ರೆ ಸಾಕು, ನಾವೆಲ್ಲ ಬರ್ತೀವಿ ಅಲ್ವಾ?
ಇಲ್ಲ,
ಅಡ್ಡ ಬರ್ಬಿಡಿ.
ಹಂಗೆ ನೀವು ಹಂಗೆ ಹಂಗೆ ಮಾಡಿ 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 ಮಾಡಿ.
ಮೇಲೆ ಮೇಲೆ.
ಹಂಗೆ ಮೇಲೆ
ಸ್ಕ್ರೀನ್ ಸ್ಕ್ರೀನ್.
ಮೂರು ಸುತ್ತ ಬಲಗೆ ಮೂರು, ತ್ರೀ ತ್ರೀ ರೌಂಡ್.
ಅಲ್ಲಿ ಸಿಕ್ಸ್ ಫೀಟ್ ಸಿಕ್ಸ್ ಫೀಟ್ ಆಮೇಲೆ ತಗೊಳ್ಳಿ, ಆಮೇಲೆ. ಜೈ bhairadevi. ಜೈ bhairadevi, ಜೈ bhairadevi.
ಜೈ ಜೈ ಡೈರೆಕ್ಟರ್ ಹೋದ್ರು, ಅವರಲ್ಲೇ ಬಾಕಿ.
ಸರ್ ಸ್ವಲ್ಪ ಮುಂದೆ ಹೋಗ್ರಿ ಸರ್ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಇಷ್ಟು ಇಷ್ಟು ವರ್ಷ ಆದ್ಮೇಲೆ ನಮ್ಮ bhairadevi ಸಿನಿಮಾ ರಿಲೀಸ್ ಆಗಿದೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಒಂದು ನಿರ್ಮಾಪಕಿಯಾಗಿ, ಒಂದು ನಟಿಯಾಗಿ ಇದಕ್ಕಿಂತ ಸಂತೋಷದ ವಿಷಯ ನನ್ಗೆ ಇನ್ನೇನು ಇಲ್ಲ ಯಾವತ್ತು. ಅದಕ್ಕೆ ನಾನು ಹೇಳೋದು, ಫಸ್ಟ್ ಡೇ ಫಸ್ಟ್ ಶೋ ನನ್ನ ಅಭಿಮಾನಿಗಳ ಜೊತೆ ಸಿನಿಮಾ ನೋಡ್ಬೇಕು ಅಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ ಇದೇ ವಿಷಯಕ್ಕೆ. ಯಾಕಂದ್ರೆ ನನಗೆ ಅವಾಗ ಅವ್ರ ರೆಸ್ಪಾನ್ಸ್ ಏನಿದೆ ಅಂತ ಗೊತ್ತಾಗುತ್ತೆ. ಸೊ ಇವತ್ತು ಅವ್ರ ರೆಸ್ಪಾನ್ಸ್ ಬಂದಿದೆ, ಬಹಳ ಖುಷಿ ಆಗ್ತಾ ಇದೆ. ನಾನು ಏನ್ ಹೇಳಿದೆ ಎಲ್ಲ ಕಡೆ ಕೇಳ್ತಾ ಇದ್ದಾರೆ, ಈ ಸಿನಿಮಾ ಆದ್ಮೇಲೆ ಮತ್ತೆ ಮಾಡಲ್ಲ ಅಂತ. ಖಂಡಿತವಾಗ್ಲೂ ನಾನು ಸಿನಿಮಾ ಮಾಡ್ತೀನಿ. ಯಾಕಂದ್ರೆ ಈ ಸಿನಿಮಾ ನನಗೆ ಒಂದು ನನ್ನನ್ನ ಇಷ್ಟಪಟ್ಟಿದ್ದಾರೆ, ಸಿನಿಮಾನು ಇಷ್ಟಪಟ್ಟಿದ್ದಾರೆ, ಅದ್ರಲ್ಲಿ ಬರುವಂತ ಎಲ್ಲಾ ಪಾತ್ರಗಳನ್ನು ಇಷ್ಟಪಟ್ಟಿದ್ದಾರೆ. ಸೊ ಹಾಗಾಗಿ ನನ್ನ ಒಂದು ಭೈರಾದೇವಿ ಪಾರ್ಟ್ ಟೂ ಕೂಡ ಬರ್ತಾ ಇದೆ ಮುಂದೆ, ಆದಷ್ಟು ಬೇಗ ಅದು ಕೂಡ ಅನೌನ್ಸ್ ಮಾಡ್ತೀನಿ ನಾನು.
ಎಲ್ರಿಗೂ ನಮಸ್ಕಾರ. Thank you ಎಲ್ರು ಇವತ್ತು ಬಂದು ನಮ್ಮ ಭೈರಾದೇವಿ ಸಿನಿಮಾಗೆ ಸಪೋರ್ಟ್ ಮಾಡಿದೀರಾ. ಅದ್ ಈಗಾಗ್ಲೇ ನೋಡಿದ್ರಿ ನೀವು ಎಷ್ಟು ಅದ್ಭುತವಾದ ಕೆಲಸ ರಾಧಿಕಾ ಮಾಡಿದ್ದಾರೆ ಸಿನಿಮಾನಲ್ಲಿ ಅಂತ. ಆ, ನಾನು ಸುಮಾರು ಹತ್ತು ಹದಿನೈದು ವರ್ಷ ಆದ್ಮೇಲೆ ಥಿಯೇಟರ್ಗೆ ಇವತ್ತು ಪಾದಾರ್ಪಣೆ ಮಾಡಿರೋದು. ಅಂದ್ರೆ ನನ್ನ ಸಿನಿಮಾ ಆಡಿಯನ್ಸ್ ಜೊತೆ ನೋಡೋಕೆ. ಅದಕ್ಕೆ ಕಾರಣ ರಾಧಿಕಾ ರವಿ ಫೋರ್ಸ್ ಮಾಡಿ ಬರ್ಬೇಕು ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು ಬಂದಿರೋದಿಲ್ಲಿ. ಯಾಕಂದ್ರೆ ಜನರ ರೆಸ್ಪಾನ್ಸ್ ನಮ್ಗೆ ಏನ್ ನೋಡಕ್ ಸಿಗತ್ತೆ ಅದು ಆ, ಅದ್ರ ಒಂದು ಏನಂತಾರೆ ಖುಷಿನೇ ಬೇರೆ, ಅದು ಎಕ್ಸ್ಪ್ಲೇನ್ ಮಾಡೋಕ್ ಸಾಧ್ಯನೇ ಇಲ್ಲ. ಸೊ ದಸರಾ ಹಬ್ಬದ ದಿನ ನಿಮ್ಮೆಲ್ರಿಗೂ ದಸರಾ ಹಬ್ಬದ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಬ್ಬದ ದಿನ ದೇವಿ ಶಕ್ತಿ ಇರುವಂತ ಒಂದು ಒಳ್ಳೆ ಸಿನಿಮಾನ ರಾಧಿಕಾ ಜನರಿಗೋಸ್ಕರ, ಕನ್ನಡ ಕನ್ನಡಿಗರಿಗೋಸ್ಕರ ತಂದಿದ್ದಾರೆ. ದಯವಿಟ್ಟು ನೀವೆಲ್ಲರೂ ಥಿಯೇಟರ್ ಅಲ್ಲಿ ಬಂದು ಸಿನಿಮಾ ನೋಡಿ ಅವ್ರಿಗೆ ಸಪೋರ್ಟ್ ಮಾಡಿ. ಒಬ್ಬ ಕೆಲ- ಕಲಾವಿದೆಯಾಗಿ ಅವ್ರು ಮಾಡಿರುವಂತ ಕೆಲಸ ಅದ್ಭುತ ಅಂತಂದ್ರೆ ಅದಕ್ಕಿಂತ ನಾನು ಬಹಳ ಹೆಮ್ಮೆ ಪಡುವಂತ ವಿಷಯ, ಒಂದು ಹೆಣ್ಮಗಳು ನಿರ್ಮಾಣ ಮಾಡಿರೋದು. ಆಕೆಗೆ ಇನ್ನೂ ಐದಾರು ಸಿನಿಮಾ ಅಲ್ಲ, ಹತ್ತು ಸಿನಿಮಾ, ಹೆಚ್ಚೆಚ್ಚು ಸಿನಿಮಾಗಳು ಆಕೆ ಪ್ರೊಡ್ಯೂಸ್ ಮಾಡೋ ತರ ಆಗ್ಬೇಕು. ನಿಮ್ಮ ಆಶೀರ್ವಾದ ಇರ್ಲಿ. ರಮೇಶ್ ಅವರು ನನ್ನ ಒಂದು ಜೋಡಿ ಇಷ್ಟ ಪಡೋ ನಿಮ್ಮೆಲ್ರಿಗೂ ಇದ್ರಲ್ಲಿ ಒಂದು ಶಾಕ್, ಟ್ವಿಸ್ಟ್, ಟರ್ನ್ ಎಲ್ಲ ಇದೆ. ಸೊ ಅದ್ ಏನು ಅಂತ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಈಗಾಗ್ಲೇ ನೋಡಿದೀರಾ, ರಾಧಿಕಾ ನನ್ನ ತಂಗಿ ಪಾತ್ರ ಮಾಡಿರೋದು. ನಾವಿಬ್ರು ಅಕ್ಕ ತಂಗಿಯಾಗಿ ಸಿನಿಮಾದಲ್ಲಿ ಅಭಿನಯಿಸಿದೀವಿ. ಬಟ್ ಏನು ಎತ್ತ ಅನ್ನೋದನ್ನ ನೀವು ಸಿನಿಮಾ ಬಂದು ನೋಡಿ. ದಯವಿಟ್ಟು ನಮ್ಮ ಭೈರಾದೇವಿ ಸಿನಿಮಾನ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಹಾಗೆ ಎಲ್ರಿಗೂ ಆ, ದಸರಾ ಹಬ್ಬದ ಶುಭಾಶಯಗಳು.
ಕ್ವಶನ್ ಏನಂತ ಹೇಳಿದ್ರೆ, ಅದ್ರಲ್ಲಿ ಎಲ್ಲದ್ರಲ್ಲಿ ಯೂಸ್ ಮಾಡಿರೋದು ಟೂ ಹಂಡ್ರೆಡ್ ರುಪೀಸ್ ನೋಟ್ ಎಲ್ಲಿ ಸಿಗ್ತವೆ ಮ್ಯಾಮ್ ಅದು?
ಅದು ಅದು ಡೈರೆಕ್ಟರ್ ಕೇಳಬೇಕು, ಡೈರೆಕ್ಟರ್.
ಮೇಡಮ್,
ನಿಜಕ್ಕೂ ಕಣ್ಣಿವ ಕೊಡಕ್ಕಾಗಲ್ಲ. ಕಾಮಿಡಿ ಬೇಡ, ಇನ್ನೊಂದ್ಸಲ ನೆಕ್ಸ್ಟ್ ನೆಕ್ಸ್ಟ್ ಇಂಟರ್ವ್ಯೂ ಅದಕ್ಕೋಸ್ಕರ ರೆಡಿಯಾಗಿ ಬರ್ತೀನಿ. ಇಲ್ಲ, ತುಂಬಾ ನಾನು ಬರೀ ಈ ಸಿನಿಮಾದಲ್ಲಿ ನಾಯಕಿ ಮಾತ್ರ ಅಲ್ಲ, ನಿರ್ಮಾಪಕಿನೂ ಸಹ. ಎಷ್ಟೋ ದಿವಸದಿಂದ ಸರಿಯಾಗಿ ನಿದ್ದೆ ಕೂಡ ಮಾಡಿಲ್ಲ. ಆಲ್ಮೋಸ್ಟ್ ಒಂದು ವಾರ ಆಗಿದೆ. ಒಂದು ದಿನದಲ್ಲಿ ಎರಡು ಅವರ್ ಕೂಡ ಮಲ್ಗಕ್ಕೆ ನಮ್ಗೆ ಆಗ್ತಾ ಇಲ್ಲ, ನಿದ್ದೆ ಮಾಡಕ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಇವಾಗ ಕಣ್ಣು ನೋಡ್ಬಿಟ್ರೆ ಎಲ್ಲರಿಗೂ ಬೇಜಾರಾಗ್ಬಿಡುತ್ತೆ.
Thank you.
Thank you so much. Thank you. Thank you. Thank you.
Thank you, thank you so much.
Sir, thank you, thank you so much. ಎಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ಇದೇ ರೀತಿ ನಮ್ಗೊಂದು ಐದು ವಾರಗಳ ಕಾಲ ಇದೇ ರೀತಿ ಹೌಸ್ಫುಲ್ ಆಗೋಗ್ಬಿಟ್ರೆ ನಾವು ಪಾರ್ಟ್ ಟು ರೆಡಿ ಮಾಡ್ಕೊಂಡ್ಬಿಡ್ತೀವಿ. ಎಲ್ಲರೂ ಸಹಕಾರ ಇರಲಿ.
ಆಪ್ತ ಮಿತ್ರ, ಆಪ್ತ ಮಿತ್ರ.
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಮೇಡಮ್. ರಾಧಿಕಾ ಮೇಡಮ್ ಚೆನ್ನಾಗಿ ಮಾಡಿದ್ದಾರೆ, Ramesh Arvind ಚೆನ್ನಾಗಿ ಮಾಡಿದೆ.
ಸೂಪರ್ ಆಗಿದೆ.
ಬೆಸ್ಟ್.
ಚೆನ್ನಾಗಿದೆ ಮೇಡಮ್ ಮೂವಿ.
ಚೆನ್ನಾಗಿದೆ,
ಸೂಪರ್ ಇದೆ. ಚೆನ್ನಾಗಿದೆ ಮೇಡಮ್. ಚೆನ್ನಾಗಿದೆ. ನೈಸ್, ಸೂಪರ್ ಇದೆ ಮೇಡಮ್.
ಬ್ಯೂಟಿಫುಲ್ ಆಗಿದೆ madam. Amazing for hats off for madam. ಅವ್ರ ಆ್ಯಕ್ಟಿಂಗ್ ಬ್ಯೂಟಿಫುಲ್. ಚೆನ್ನಾಗಿದೆ
ಮೇಡಮ್. ಮೇಡಮ್ ಚೆನ್ನಾಗಿದೆ, ಚೆನ್ನಾಗಿದೆ, ಬನ್ನಿ.
ಚೆನ್ನಾಗಿದೆ, ಸೂಪರ್ ಇದೆ ಮೇಡಮ್. ಸೂಪರ್ ಚೆನ್ನಾಗಿದೆ.
ಸೂಪರ್ ಆಗಿತ್ತಕ್ಕ.
ಚೆನ್ನಾಗಿದೆ, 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 ಸೂಪರ್ ಆಗಿದೆ.
ಚೆನ್ನಾಗಿದೆ ಮೇಡಮ್, ನೋಡ್ಬೋದು, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸೂಪರ್ ಆಗಿತ್ತು ಮೇಡಮ್, ಚೆನ್ನಾಗಿದೆ.
ಸೂಪರ್ ಆಗಿದೆ, ಮೂವಿ ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಇದು ತುಂಬ ಚೆನ್ನಾಗಿದೆ. Background music, camera work, Ramesh Aravind ಅವ್ರ ಆಕ್ಟಿಂಗ್ ಅಂತೂ ಸೂಪರ್ ಮಾಡಿದ್ದಾರೆ. Picture hundred hundred days guarantee.
ಏ ತಳ್ಬೇಡಪ್ಪ, ಬೇಗ ಬೇಗ. ನೋಡ್ತೀನಿ ಒಂದ್ ನಿಮಿಷ, I will try. ಬಾ ಮುಂದೆ ಬಾ, ಒಂಚೂರು ಬಾ ಈ ಕಡೆ. ರಾಧಿಕಾ ಮೇಡಮ್ ನಂಗೆ ಒಂದು ರಿಯಾಕ್ಷನ್ ಕೊಟ್ಟಿಲ್ಲ. ತುಂಬಾ ಖುಷಿಯಾಗಿದ್ದೀರಾ ಅನ್ನೋದು ಟಪಾಂಗುಚ್ಚಿ ಸ್ಟೆಪ್ ಹಾಕ್ದಾಗ್ಲೇ ಗೊತ್ತಾಯ್ತು. ಒಂದು ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಒಬ್ಬ ಸೂಪರ್ ಸ್ಟಾರ್ ಸಿನಿಮಾಗೆ ಸಿಗ್ತಕ್ಕಂಥ ರೆಸ್ಪಾನ್ಸ್ ಫಸ್ಟ್ ಡೇಗೆ. ಲೇಡಿ ಸೂಪರ್ ಸ್ಟಾರ್ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ರಾಧಿಕಾ, ಹೇಗಿತ್ತು ಅಣ್ಣನಾಗಿ ಆಸ್ ಅ ಪ್ರೊಡ್ಯೂಸರ್ ಆಗಿ ಏನ್ ಹೇಳ್ತೀರಾ?
ಮೇಡಮ್, ಮೊದಲನೇದಾಗಿ ಅಣ್ಣ, ಅದರ ನಂತರ ನಾನು ಬಾಡಿಯನ್. ಸೊ ಮೇಡಮ್, ಅದೇ ಈ ಥರ ಹೇಳಿದ್ರಿಂದ ನನಗೂ ಸ್ವಲ್ಪ ತುಂಬಾ ಬೇಜಾರಿತ್ತು. ಬಟ್ ಈ ರೆಸ್ಪಾನ್ಸ್ ನೋಡಿದ್ರೆ ನಮ್ಮ ಆ ಬೇಜಾರನ್ನ ಮರೆಸುತ್ತೆ ಅಂತೇಳಿ ಅನ್ಕೊತೀನಿ.
ಈಗ ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ರು ರಾಧಿಕಾ, ಏನ್ ಹೇಳಿದ್ರು? ನಾನು ಅವತ್ತು ಇಂಡಸ್ಟ್ರಿನೇ ಲಾಸ್ಟ್ ಅಂತ ಹೇಳಿದ್ರು, ಬಟ್ ರೆಸ್ಪಾನ್ಸ್ ದೊಡ್ಡ ಮಟ್ಟದಲ್ಲೇ ಸಿಕ್ಕಿದೆ. ಪಾರ್ಟ್ ಟೂಗೆ ನಮ್ಗೆ ಆಲ್ರೆಡಿ ಹಿಂಟ್ ಕೂಡ ಸಿಕ್ತು. ಸೊ ಯಾವತ್ತು ಶುರು ಮಾಡ್ತೀರಿ? ಎಷ್ಟು ಖುಷಿ ಇದೀರಿ ಆಸ್ ಎ ಪ್ರೊಡ್ಯೂಸರ್ ಆಗಿ?
ಇಲ್ಲ, ತುಂಬ ಖುಷಿ ಇದೆ ಮೇಡಮ್. ಇನ್ನು ಇವಾಗ ದಸರಾ ರಜೆಗಳೆಲ್ಲ ಇದೆ. I think ತುಂಬ ಚೆನ್ನಾಗಿ ಆಗುತ್ತೆ ಅಂತೇಳಿ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಒಳ್ಳೆ ರೆಸ್ಪಾನ್ಸು ಸಿಗ್ತಾ ಇದೆ ಆಡಿಯನ್ಸ್ ಕಡೆಯಿಂದ. ಸೊ ಈ ರೆಸ್ಪಾನ್ಸ್ ಮೇಲೇ ಅವರು ಇವತ್ತು ಹೇಳಿದ್ದಾರೆ. ಸೊ ಖಂಡಿತವಾಗ್ಲೂ ಪಾರ್ಟ್ ಟು ಮಾಡ್ತೀವಿ ಮೇಡಮ್.
ಬೇರೆ ಬೇರೆ ಕಡೆ ರೆಸ್ಪಾನ್ಸ್ ಹೆಂಗಿದೆ ಸರ್? ಎಷ್ಟು ಥಿಯೇಟರ್
ಮೇಡಮ್ ಪರವಾಗಿಲ್ಲ, ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ one eighty to two hundred touch ಆಗಿದೆ ಇವತ್ತು. ಸೊ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ.
ಓಕೆ, ಫ್ಯಾಮಿಲಿ ಜೊತೆ ಯಾವಾಗ ಸಿನಿಮಾ ನೋಡ್ತಾರೆ?
ನೋಡಬೇಕು ಮೇಡಮ್, ಇವಾಗ ಎಲ್ಲ ನೋಡ್ಕೊಂಡಾದ್ಮೇಲೆ ಒಂದು ಒಂದಷ್ಟು ಥಿಯೇಟ್ರ್ ವಿಸಿಟ್ಗಳೆಲ್ಲ ಇದೆ, ಅದೆಲ್ಲ ಮುಗಿಸ್ಕೊಂಡು ಫ್ಯಾಮಿಲಿ ಜೊತೆ ನೋಡೋಕೆ ಟೈಮ್ ಕೊಡ್ತೀವಿ.
ವಿಜಯ್ ಸರ್, ತುಂಬಾ ವರ್ಷದ ಫಲ ಇವತ್ತು ಫಸ್ಟ್ ಡೇ ರೆಸ್ಪಾನ್ಸ್ ನೋಡಿದಾಗ ಎಷ್ಟು ಖುಷಿ ಆಯ್ತು? ಆಡಿಯನ್ಸ್ ಒಂಚೂರು ಆ ಕಡೆ ಈ ಕಡೆ ಕದಲ್ದೆ ಕೂತ್ಕೊಂಡಿದ್ರು ಫಸ್ಟ್ ಹಾಫ್ ಮುಗಿಯೋವರೆಗೂ. ಎಷ್ಟು ಖುಷಿ ಇದ್ದೀರಾ ಅಂತ
ತುಂಬ ಖುಷಿ ಇದ್ದೀನಿ ಮೇಡಮ್. ಯಾಕಂದರೆ ಒಬ್ಬ ನಿರ್ದೇಶನಕ್ಕೆ ನಿರ್ದೇಶಕನಿಗೆ ಬೇಕಾಗಿರೋದೇ ಇದು. ಎಲ್ಲೂ ಲ್ಯಾಗ್ ಮಾಡಬಾರ್ದು, ಬೋರ್ ಹೊಡಿಸ್ಬಾರ್ದು, ಆದಷ್ಟು ಬೇಗ ಚುಟ್ಕ ಹೇಳೋದನ್ನು ಚುಟ್ಕಾಗಿ ಹೇಳಿ ಸಿನಿಮಾ ತೋರಿಸ್ಬಿಡ್ಬೇಕು. ಸೊ ಅದೇ ಎಲ್ಲ ನಡೀತು ಇಲ್ಲಿ. ಆಮೇಲೆ ನಮ್ಮ ಮೇಡಮ್ ಅವ್ರದ್ದು ಇನ್ನೊಂದು ಪಾತ್ರ ನಾವು ಇದು ಮುಂಚೆ ಎಲ್ಲೂ ರಿವೀಲ್ ಮಾಡಿರಲಿಲ್ಲ, ಇವಾಗ ಇಲ್ಲಿ ರಿವೀಲ್ ಮಾಡಿದ್ದೀವಿ. ಆಮೇಲೆ ನಮ್ಮ ರಮೇಶ್ ಸರ್ನ ಹೊಸ ಥರ ನೋಡಿದ್ದೀವಿ ಇಲ್ಲಿ.
ನೋಡಿದೀವಿ.
ಅಂದರೆ ಸುಮಾರು ವರ್ಷಗಳ ನಂತರ ಇದರಿಂದ ಮಾಡಿದರು ಆ ರೀತಿ, ಬಟ್ ಇದರಲ್ಲಿ ಇನ್ನೊಂದು ಒಂದು ಹೆಜ್ಜೆ ಮುಂದೆ ಹೋಗಿ ಹಾಂ, ತೋರಿಸಿದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. ಜನ ಇನ್ನೂ ಹೇಗೆ ಸ್ವೀಕರಿಸ್ತಾರೆ ಅನ್ನೋದು ನೋಡಬೇಕು. ಸೆಕೆಂಡ್ ಶೋ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ, ತುಂಬ ಖುಷಿ ಆಗ್ತಾ ಇದೆ ಮ್ಯಾಮ್.
ಓಕೆ ಮೇಡಮ್, ಇಂಡಸ್ಟ್ರಿ ಬಿಡ್ತೀನಿ ಅಂದ್ರೂ ನೀವು ಬಿಡಲ್ಲ ಅನ್ನೋದಕ್ಕೆ ಪಾರ್ಟ್ ಟು ಹಿಂಟೆ ಸಾಕ್ಷಿ. ಸೊ ಯಾವಾಗ ಶುರು ಮಾಡ್ತೀರಾ ಅಥವಾ ಅದರ್ವೈಸ್ ಶೂಟಿಂಗ್ ಶುರು ಮುಗಿಸ್ಬಿಟ್ಟಿದ್ದೀರಾ ಆಲ್ರೆಡಿ?
ಇಲ್ಲ, ಸ್ಕ್ರಿಪ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ ಮೇಡಮ್. ಈಗ ಇದೊಂದು ಒಂದು ಟೂ ವೀಕ್ಸ್ ನಾವು ನೋಡ್ತೀವಿ ಯಾವ ರೀತಿ ಕಲೆಕ್ಷನ್ಸು, ಯಾಕೆಂದರೆ ಸುಮಾರು ಖರ್ಚು ಮಾಡಿದ್ದಾರೆ, ಕೋಟ್ಯಾಂತರಗಟ್ಟಲೆ, ಅದೆಷ್ಟು ಅಂತ ಆ, ಹೇಳೋದು ತಪ್ಪಾಗುತ್ತೆ. ತುಂಬ ಖರ್ಚು ಮಾಡಿದ್ದಾರೆ, ಅದೆಲ್ಲ ಒಂದಷ್ಟು ರಿಕವರಿ ಆಗಬೇಕು. ಅದರಲ್ಲಿ ಅರ್ಧದಷ್ಟಾದ್ರೂ ಸಾಕು, ನಾವು ಪಾರ್ಟ್ ಟೂ ಮಾಡೋಕ್ಕೆ ರೆಡಿ ಇದೀವಿ ಮೇಡಮ್.
ಇಲ್ಲ, ಖರ್ಚಿಗಿನ್ನ ನಮ್ಮ ಶ್ರಮ ಶ್ರಮ ತುಂಬ ಎಫರ್ಟ್ ಹಾಕಿದ್ದೀವಿ ಎಲ್ಲರೂ, ಆಲ್ ಟೀಮ್ ತುಂಬ ಚೆನ್ನಾಗಿ ಎಫೆಕ್ಟ್ ಹಾಕಿದ್ದೀವಿ. ಆ ಎಫರ್ಟ್ ಇಲ್ಲಿ ತೋರಿಸ್ತಾ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.